ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೀಣಾ ಸತೀಶ್. ಇವತ್ತು ಸಿಹಿ ಖಾರ ಮಸಾಲ ದೋಸೆ ಅಥವಾ ಸಾಮಾನು ದೋಸೆ ಅಂತಲೂ ಇದನ್ನು ಹೇಳ್ತಾರೆ. ಈ ದೋಸೆಯನ್ನು ಚಟ್ನಿ ಜೊತೆಗೆ ಹೇಗೆ ಮಾಡೋದಂತ ನಾನಿವತ್ತು ರೆಸಿಪಿ ಹೇಳಿಕೊಡ್ತೀನಿ. ತುಂಬ ಟೇಸ್ಟ್ ಇರುತ್ತೆ ಇದು. ಚೆನ್ನಾಗಿ ನಾವು ದೋಸೆಯನ್ನು ಫ್ರೈ ಮಾಡಿದಾಗ ಅದರ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಉದ್ದಿನ ದೋಸೆ ಥರ ನಾವು ರಾತ್ರಿನೂ ರುಬ್ಬಿಡುವ ಅವಶ್ಯಕತೆ ಇಲ್ಲ. ಅಕ್ಕಿ ಒಂದು ನೆನೆಸಿಟ್ರೆ ದಿಢೀರಾಗಿ ಈ ದೋಸೆಯನ್ನು ಮಾಡ್ಕೋಬೋದು. ನಾನು ಬೆಳಗಿನ ತಿಂಡಿಗೆ ಇದನ್ನು ಮಾಡ್ಕೊಂಡಿರೋದು. ಬನ್ನಿ, ಏನೆಲ್ಲ ಬೇಕು ಹೇಳ್ತೀನಿ. ಮೊದಲಿಗೆ ನೋಡಿ, ಈ ಲೋಟದ ಅಳತೆಯಲ್ಲಿ 2 ಲೋಟದಷ್ಟು ನಾನು ರೇಷನ್ ಅಕ್ಕಿ ಇದೆಯಲ್ಲ ಅದನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ರಾತ್ರಿ ನಾನು ನೀರು ಹಾಕಿ ನೆನೆಸಿಟ್ಟಿದ್ದೀನಿ. 4ರಿಂದ 5 ಗಂಟೆ ನೆನೆಸಿಟ್ಟರು ಸಾಕು. ನಾನು ಬೆಳಗಿನ ತಿಂಡಿಗಲ್ವ, ಅದಕ್ಕೋಸ್ಕರ ರಾತ್ರಿ ನೆನೆಸಿಟ್ಟಿದ್ದೀನಿ. ಈಗ ಈ ಅಕ್ಕಿನ ಮಿಕ್ಸಿಗೆ ಹಾಕಿ ನಾವು ರುಬ್ಬಬೇಕಲ್ವ, ಅದಕ್ಕೆ ಏನೆಲ್ಲ ಹಾಕಬೇಕಂತ ನಾನು ಹೇಳ್ತೀನಿ ನೋಡಿ. ಮೊದಲಿಗೆ 1 ಕಪ್ಪಷ್ಟು ಕಾಯಿ ತುರಿ, ಅರ್ಧ ಕಪ್ಪಷ್ಟು ಬೆಲ್ಲ, 5ರಿಂದ 6 ಬ್ಯಾಡಿಗೆ ಮೆಣಸು. ಇದನ್ನು ನಾನು ಫ್ರೈ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಹಸಿಯಾಗಿ ಹಾಕ್ತಾಯಿದ್ದೀನಿ ಎಲ್ಲ ಮಸಾಲಾನು ಕೂಡ. ನೀವು ಬೇಕಾದರೆ ಫ್ರೈ ಮಾಡಿಕೊಂಡು ಹಾಕ್ಕೋಬೋದು. ಅರ್ಧ ಭಾಗದಷ್ಟು ಈರುಳ್ಳಿನ ತಗೊಂಡಿದ್ದೀನಿ. ಅದರ ಜೊತೆಗೆ ಅರ್ಧ ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನು ಜೀರಿಗೆ. ಇದನ್ನು ನಾವೆಲ್ಲ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಮೊದಲಿಗೆ ನೋಡಿ, ಈ ಥರ ಅಕ್ಕಿ ಹಾಕಿ ಅಕ್ಕಿಗೆ ಬ್ಯಾಡಿಗೆ ಮೆಣಸು ಮತ್ತು ಕಾಯಿ ಮತ್ತು ಜೀರಿಗೆ, ಕೊತ್ತಂಬರಿ ಇವಿಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ತರಿ ತರಿ ರುಬ್ಬಬೇಕು ಮೊದಲು. ನೋಡಿ, ಈಗ ನಾನು ಇಲ್ಲಿ ರುಬ್ಬಿ ತಂದಿದ್ದೀನಿ. ಇದಕ್ಕೀಗ ನಾವು ತೆಗೆದಿಟ್ಕೊಂಡಿದ್ದೀವಲ್ಲ ಬೆಲ್ಲ, ಇದನ್ನು ಹಾಕಿ 1 ಸ್ಪೂನಷ್ಟು ಉಪ್ಪು ಸೇರಿಸಿ, ಉಪ್ಪಿನ ಹದ ನೋಡಿ ಹಾಕ್ಕೊಳ್ಳಿ. ನಂತರ ನಾವು ಅರ್ಧ ಭಾಗದಷ್ಟು ಈರುಳ್ಳಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ನೈಸ್ ಪೇಸ್ಟ್ ನಾವಿಲ್ಲಿ ಮಾಡ್ಕೋಬೇಕು. ತರಿ ತರಿ ಇರಬಾರ್ದು, ನುಣ್ಣಗೆ ರುಬ್ಕೋಬೇಕು. ಇದನ್ನೀಗ ನೋಡಿ, ಇದು ಆಗಿದೆ. ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದರ ಈ ಹಿಟ್ಟಿನ ಹದ ಇದೆಯಲ್ಲ, ಯಾವ ಥರ ಇರಬೇಕಂದ್ರೆ, ಈ ಉದ್ದಿನ ದೋಸೆ ಹಿಟ್ಟಿರುತ್ತಲ್ಲ ಅದಕ್ಕಿಂತ ತೆಳು ಇರಬೇಕು. ನೀರು ದೋಸೆಯದ್ದು ಹಿಟ್ಟಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪ ಇರಲಿ. ತುಂಬ ತೆಳುವಾದರೆ ಅದು ಕಾವಲಿಗೆ ಹಿಟ್ಕೊಳ್ಳುತ್ತದು. ಅದಕ್ಕೋಸ್ಕರ ನಮಗೆ ದೋಸೆ ಸರಿಯಾಗಿ ಎದ್ದು ಬರಲ್ಲ. ಈಗ ಕಾವಲಿಯಲ್ಲಿ ಯಾವ ಥರ ಮಾಡೋದಂತ ಹೇಳ್ತೀನಿ ನೋಡಿ. ನಾವು ಉದ್ದಿನ ದೋಸೆ ಮಾಡ್ತೀವಲ್ಲ, ಆ ಕಾವಲಿಯನ್ನು ತಗೊಂಡಿದ್ದೀನಿ. ನಾವು ದೋಸೆ ಹೊಯ್ಯುವಾಗ ಗ್ಯಾಸ್ ಫ್ಲೇಮು ತುಂಬ ಲೋವಲ್ಲಿ ಇಟ್ಕೋಬೇಕು. ಈ ಥರ ನೋಡಿ, ನಾವು ಹಿಟ್ಟು ಕಾವಲಿಗೆ ಹಾಕುವಾಗ ಈ ಥರ ಬಿಡಿಸೋಕ್ಕೆ ಬರಬೇಕದು. ಅದಕ್ಕೋಸ್ಕರ ನಾವು ಮೊದಲು ಲೋ ಫ್ಲೇಮಲ್ಲಿಟ್ಟು ನಾವು ದೋಸೆ ಹಿಟ್ಟನ್ನು ಈ ಥರ ಹಾಕಬೇಕು. ನಂತರ ಬೇಕಾದರೆ ನೋಡಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡ್ಬೋದು. ಆದರೆ ಹೈ ಫ್ಲೇಮಲ್ಲಿಟ್ಟು ನೀವು ಬೇಯಿಸಬೇಡಿ, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಅದು ಬೇಗ ಸೀದೋಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟೆ ನೀವು ದೋಸೆಯನ್ನು ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದರೆ ತಿನ್ನುವಾಗ ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಎರಡೂ ಕಡೆಯೂ ಈ ಕಲರ್ ಬರೋ ಹಾಗೆ ನೀವು ಫ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇನ್ನೊಂದು ಸಲ ನಾನು ಹಾಕಿ ತೋರಿಸ್ತೀನಿ. ನೋಡಿ, ಈ ಥರ ದೋಸೆ ಹಾಕಬೇಕು. ತುಂಬ ಬೇಗ ಆಗುವಂಥ ರೆಸಿಪಿ ಇದು, ತುಂಬ ಈಸಿ. ದಿಢೀರಾಗಿ ನಾವು ಬೆಳಗಿನ ತಿಂಡಿಗೆ ನಾವು ಕೂಡಲೇ ಇದನ್ನು ರುಬ್ಬಿ ನಾವು ಈ ದೋಸೆಯನ್ನು ಮಾಡ್ಕೋಬೋದು. ನೀವು ಒಮ್ಮೆ ಈ ದೋಸೆಯನ್ನು ಟ್ರೈ ಮಾಡಿ ರುಚಿ ಹೇಗೆ ಬಂದಿದೆ ಹೇಳಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಟು ನೀವು ದೋಸೆಯನ್ನು ಮಾಡಬೇಡಿ, ಫುಲ್ ಅದು ಸೀದೋಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿಟ್ಟು ಈ ದೋಸೆಯನ್ನು ಮಾಡಿ. ಈಗ ನೋಡಿ, ಚಟ್ನಿಗೆ ಏನೆಲ್ಲ ಬೇಕು ಹೇಳ್ತೀನಿ. ಕಾಲು ಸ್ಪೂನಷ್ಟು ಕಡಲೆಬೇಳೆ, ಕಾಲು ಸ್ಪೂನಷ್ಟು ಉದ್ದಿನಬೇಳೆ. ಇದನ್ನು ಉದ್ದಿನಬೇಳೆ ಸ್ವಲ್ಪ ಕೆಂಪು ಕಲರ್ ಬರಬೇಕು ಅಷ್ಟು ನೋಡಿ ಈ ಥರ ಫ್ರೈ ಮಾಡಿ ಇಟ್ಕೊಳ್ಳಿ. ಈಗ ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೀನಿ. ಈ ಹಸಿಮೆಣಸಿನ್ಕಾಯಿ ತುಂಬ ಖಾರ ಇದೆ, ಅದಕ್ಕೋಸ್ಕರ 2 ತಗೊಂಡಿದ್ದೀನಿ. ಸಣ್ಣ ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಂತರ ನಾವು ಫ್ರೈ ಮಾಡಿರುವ ಕಡಲೆಬೇಳೆ, ಉದ್ದಿನಬೇಳೆ ಇದರ ಜೊತೆ ಸೇರಿಸ್ಕೋಬೇಕು. ಜೊತೆಗೆ ಒಂದು ಎಸಳು ಬೆಳ್ಳುಳ್ಳಿ, ರುಚಿಗೆ ಉಪ್ಪು ಹಾಕಿ ಚೆನ್ನಾಗಿ ರುಬ್ಬಬೇಕು. ನೋಡಿ, ಇಲ್ಲಿ ಚಟ್ನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರ ಚಟ್ನಿ ಮಾಡಿದರೆ ನಾವು ಈ ದೋಸೆಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಬೆಳಗಿನ ತಿಂಡಿಗೆ ದಿಢೀರಾಗಿ ಕೂಡಲೇ ಮಾಡುವಂಥ ದೋಸೆ ಇದು. ರುಬ್ಬಿ ರಾತ್ರಿನೇ ಇಡುವ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.